ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ. ಇತಿಹಾಸ ಕೋರ್ಸ್ 5ರಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಾವು ಬ್ಲಾಕ್ 3ರಿಂದ ಅಭ್ಯಾಸವನ್ನು ಆರಂಭಿಸುವ. ಬ್ಲಾಕ್ 3ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಎರಡು ಮಹಾಯುದ್ಧಗಳ ನಡುವಿನ ಜಪಾನ್ ಎನ್ನುವಂಥದ್ದು, ಹಾಗೆಯೇ ಮಿತ್ರ ಪಕ್ಷಗಳ ಆಳ್ವಿಕೆ 10 ಅಂಕಕ್ಕೆ, ಇಂಡೋನೇಷ್ಯಾದಲ್ಲಿ ರಾಷ್ಟ್ರೀಯತೆಯ ಬೆಳವಣಿಗೆ, ಡಾಕ್ಟರ್ ಸುಕರ್ನೋ ಅವರ ಪಾತ್ರ 15 ಅಂಕಕ್ಕೆ, ಹಾಗೆಯೇ ಹೋ ಚಿ ಮಿನ್ ಅವರ ಪಾತ್ರ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇವತ್ತು ಬ್ಲಾಕ್ 3ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಪುಟ ಸಂಖ್ಯೆ 123ರಲ್ಲಿದೆ ನೋಡಿ, 123. 123ರಲ್ಲಿ ನಾವು ಓದಬೇಕಾಗಿರುವಂಥದ್ದು ಎರಡು ಮಹಾಯುದ್ಧಗಳ ನಡುವಿನ ಜಪಾನನ್ನು ಓದ್ಕೊಳ್ಬೇಕು. ಅದಕ್ಕೆ ಕಾರಣಗಳು ಅದೇನಿದೆ ಎನ್ನುವಂಥದ್ದನ್ನು ನೋಡ್ಕೊಳ್ಬೇಕು ಸ್ನೇಹಿತರೆ. ಇದರಲ್ಲಿ ನಾವು ಎರಡನೆಯ ಮಹಾಯುದ್ಧದ ಕಾರಣಗಳನ್ನು ತಿಳ್ಕೊಳ್ಳುವ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ 10 ಅಂಕಕ್ಕೆ ಕೇಳಿದ್ದಾರೆ. ಎರಡನೆಯ ಮಹಾಯುದ್ಧದ ಕಾರಣಗಳು. ಯುದ್ಧಕ್ಕೆ ಅನೇಕ ಕಾರಣಗಳಿದೆ. ಅದರಲ್ಲಿ ಒಂದು ಮಿಲಿಟರಿಸಮ್, 2 ಜಪಾನಿನ ಆಕ್ರಮಣದ ಪ್ರಗತಿ, 3 ರಷ್ಯಾದ ಜೊತೆ ತಾಟಸ್ಥ್ಯ ಒಪ್ಪಂದ, 4 ಗ್ರೇಟ್ ಬ್ರಿಟನ್ ಜೊತೆ ಜಪಾನಿನ ಸಂಬಂಧ, ಅಮೇರಿಕಾ ಮತ್ತು ಜಪಾನ್, 6 ತಕ್ಷಣದ ಕಾರಣಗಳು. ಎರಡನೇ ಮಹಾಯುದ್ಧದ ಕಾರಣಗಳಲ್ಲಿ ಮೊದಲನೆಯದು ಮಿಲಿಟರಿಸಮ್. ನಿಧಾನವಾಗಿ ಮತ್ತು ನಿರ್ದಿಷ್ಟವಾಗಿ ಜಪಾನಿನ ರಾಜಕೀಯದಲ್ಲಿ ಮಿಲಿಟರಿಯ ಪ್ರಭಾವ ಹೆಚ್ಚಾಗ್ತಾ ಹೋಯಿತು. ಎರಡನೆಯ ಚೀನಾ ಜಪಾನ್ ಯುದ್ಧವು ಮಿಲಿಟರಿ ಶಾಹಿ ಮತ್ತು ಸಾಮ್ರಾಜ್ಯಶಾಹಿ ಮನೋಭಾವದ ಬೆಳವಣಿಗೆಗೆ ಅವಕಾಶ ಮಾಡಿಕೊಟ್ಟಿತು. ಮಿಲಿಟರಿ ಶಾಹಿಗೆ ಫಲವತ್ತಾದ ಭೂಮಿಕೆ ಸಿದ್ಧವಾಗಿ ಬಿಟ್ಟಿತು. ಜಪಾನಿನಲ್ಲಿ ಫಾಸ್ಟಿಕ್ ಶಕ್ತಿಗಳು ಉದ್ಭವಿಸಿದವು. ಮಿಲಿಟರಿಯ ಮೇಲೆ ವಿಶ್ವಾಸ ಅಧಿಕವಾಗತೊಡಗಿತು. ಜನರಲ್ ಟೋಜೋ ಹೊಸದಾಗಿ ರಚಿಸಿದ್ದ ಮಿಲಿಟರಿ ಏವಿಯೇಷನ್ ಇಲಾಖೆಯ ಮುಖ್ಯಸ್ಥರಾದರು. ಏಷ್ಯಾ ಏಷ್ಯನ್ನರಿಗೆ ಹೊಸ ರಾಜಕೀಯ ವ್ಯವಸ್ಥೆ, ಮಹಾಪೂರ್ವ ಏಷ್ಯಾ ಸಮೃದ್ಧತೆಯ ಪ್ರಾಂತ್ಯ ಮುಂತಾದ ಘೋಷಣೆಗಳಲ್ಲಿ ಜಪಾನಿನ ಸಾಮ್ರಾಜ್ಯಶಾಹಿ ಆಕಾಂಕ್ಷೆಗಳನ್ನು ಗುರುತಿಸಬಹುದಾಗಿದೆ. ಮಿಲಿಟರಿ ಕಾರ್ಯಾಚರಣೆ ಮೂಲಕ ಜಪಾನ್ ವಿರೋಧಿ ಕೊನೊಯೊ ಘೋಷಿಸಿದನು. ಪೂರ್ವ ಏಷ್ಯಾದಲ್ಲಿ ಹೊಸ ಆಧಿಪತ್ಯ ಸ್ಥಾಪಿಸುವ ತನ್ನ ಕಾರ್ಯಯೋಜನೆಯಲ್ಲಿ ಜಪಾನ್ ಚೀನಾವನ್ನು ಸೇರಿಸಿಕೊಂಡಿತು. ಈ ಹೊಸ ಆಧಿಪತ್ಯ ಸ್ಥಾಪಿಸುವ ತನ್ನ ಕಾರ್ಯಸೂಚಿಯಲ್ಲಿ ಮೂರು ಪಕ್ಷಗಳಾದ ಜಪಾನ್, ಮುಂಚಕೋ, ಚೀನಾ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಪರಸ್ಪರ ನೆರವು ನೀಡಬೇಕಾಯಿತು ಮತ್ತು ಸಹಕಾರ ಕೂಡ ನೀಡಬೇಕಾಯಿತು ಎಂಬ ನಿರ್ಬಂಧನೆ ಇತ್ತು. ಈ ಒಂದು ಕಾರಣದಿಂದಾಗಿ ಅಲ್ಲಿ ಎರಡನೆಯ ಮಹಾಯುದ್ಧ ಕಾರಣವಾಗಿರ್ತದೆ. ಇನ್ನು ಜಪಾನಿನ ಆಕ್ರಮಣದ ಪ್ರಗತಿ. ಎರಡನೆಯ ಮಹಾಯುದ್ಧವು 1939ರಲ್ಲಿ ಆರಂಭವಾದ ಮೇಲೆ ಜಪಾನ್ ಆಕ್ರಮಣವು ಪೂರ್ವ ಏಷ್ಯಾದಲ್ಲಿ ಅನೇಕ ಬದಲಾವಣೆಗಳಿಗೆ ಕಾರಣವಾಯಿತು. ಅದು ಚೀನಾದ ಮೇಲೆ ಉಗ್ರವಾಗಿ ಮತ್ತು ಆತ್ಮವಿಶ್ವಾಸದಿಂದ ಆಕ್ರಮಣವನ್ನು ನಡೆಸಿತು. ಈ ರೀತಿಯಾಗಿ ನೀವು ಪಾಯಿಂಟ್ಸ್ಗಳನ್ನು ಕಲಿತ ನಂತರ ಅದರೊಳಗಿರುವ ವಿಚಾರವನ್ನು ಸ್ವಲ್ಪ ತಿಳ್ಕೊಂಡ್ರೆ ಸಾಕು ಸ್ನೇಹಿತರೆ. ಅದಾದ ನಂತರ ನಿಮ್ಮದೇ ಆದ ಒಂದು ವಿವರಣೆಯನ್ನು ಅದಕ್ಕೆ ಕೊಡ್ತಾ ಬನ್ನಿ. ರಷ್ಯಾದ ಮೇಲೆ ತಾಟಸ್ಥ್ಯ ಒಪ್ಪಂದ. ರಷ್ಯಾವನ್ನು ತನ್ನ ಜೊತೆ ಸೇರಿಸಿಕೊಳ್ಳಲು ಜಪಾನ್ ಅನೇಕ ಮೈತ್ರಿ ಒಪ್ಪಂದವನ್ನು ಮಾಡಿಕೊಳ್ಳಲು ಪ್ರಯತ್ನಿಸಿತು. ಈಗಾಗಲೇ ತಿಳಿಸಿರುವಂತೆ ರಷ್ಯಾದ ಜಪಾನ್ ಸಂಬಂಧಗಳು ಪೂರ್ವ ಏಷ್ಯಾ ರಾಜಕೀಯಕ್ಕೆ ಸಂಬಂಧಿಸಿದಂತೆ ಸೌಹಾರ್ದಯುತವಾಗಿರಲಿಲ್ಲ. ಇವೆರಡೂ ದೇಶಗಳು ಮಂಚೂರಿಯಾ ಮತ್ತು ಕೊರಿಯಾ ಪ್ರದೇಶಗಳಲ್ಲಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಲು ಪರಸ್ಪರ ಸೆಣಸಾಡುತ್ತಿದ್ದವು. ಪೂರ್ವ ಏಷ್ಯಾದ ತನ್ನ ಪ್ರಾಬಲ್ಯವನ್ನು ಭದ್ರಪಡಿಸಿಕೊಳ್ಳುವ ರಷ್ಯಾದ ಪ್ರಯತ್ನದಿಂದಾಗಿ ಜಪಾನಿನ ಜೊತೆ ಎರಡು ಉಗ್ರ ಗಡಿ ತಂಟೆಗಳು ಉಂಟಾಗಿಬಿಟ್ಟವು. ಮೊದಲನೆಯದು ಸೈಬೀರಿಯನ್ ಮಂಚು ಕುಹಾನ್ ಪ್ರದೇಶದಲ್ಲಿ ಜಾಂಗ್ ಕೊಪೆಂಗ್ ಗುಡ್ಡಗಾಡು ಪ್ರದೇಶ. ಎರಡನೆಯದು ಮಂಗೋಲಿಯಾ ಸೈಬೀರಿಯಾ ಗಡಿಭಾಗಕ್ಕೆ ಸಂಬಂಧಿಸಿದ್ದು. ಈ ರೀತಿಯಾದ ಕಾರಣಗಳು ಉಂಟಾಯಿತು. ನಂತರ ಗ್ರೇಟ್ ಬ್ರಿಟನ್ ಜೊತೆ ಜಪಾನಿನ ಸಂಬಂಧಗಳು. ಜಪಾನ್ ಮತ್ತು ಇಂಗ್ಲೆಂಡ್ನ ನಡುವಣ ಸಂಬಂಧ ಸೌಹಾರ್ದತೆಯೂ ಅದು ಕೂಡ ಸೌಹಾರ್ದಯುತವಾಗಿರಲಿಲ್ಲ. ಜಪಾನ್ ಮತ್ತು ಇಂಗ್ಲೆಂಡ್ ಮೈತ್ರಿ ಒಪ್ಪಂದದಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಪಾನ್ನ ಪ್ರತಿಷ್ಠೆ ಉತ್ತಮಗೊಂಡಿತು. ಈ ಒಪ್ಪಂದವನ್ನು ವಾಷಿಂಗ್ಟನ್ ಸಮಾವೇಶ ಸಂದರ್ಭದಲ್ಲಿ ಕೊನೆಗೊಳಿಸಲಾಯಿತು. ಇದಾದ ಮೇಲೂ ಇಂಗ್ಲೆಂಡ್ ಜಪಾನಿನ ಜೊತೆ ಸ್ನೇಹದಿಂದಲೇ ಇತ್ತು. ಆದರೆ 1930ರ ದಶಕದಲ್ಲಿ ಬ್ರಿಟನ್ನಿನ ವಾಣಿಜ್ಯ ಹಿತಾಸಕ್ತಿಗಳು ಬಹಳ ವ್ಯಾಪಕವಾಗಿದ್ದ ಚೀನಾವನ್ನು ಹತ್ತಿಕ್ಕಲು ಜಪಾನ್ ನಿರ್ಧರಿಸಿತು. ಇದನ್ನು ಇಂಗ್ಲೆಂಡಿಗೆ ಸಹಿಸಲಾಗಲಿಲ್ಲ. ಚೀನಾಕ್ಕೆ ಇಂಗ್ಲೆಂಡ್ ನೆರವು ನೀಡಲು ತೀರ್ಮಾನಿಸಿತು. ಚೀನಾದಲ್ಲಿ ಬ್ರಿಟಿಷ್ ನಾಗರಿಕರನ್ನು ಜಪಾನ್ ಅಮಾನತುಗೊಳಿಸತೊಡಗಿತು. ಅಮೆರಿಕ ಮತ್ತು ಜಪಾನ್. ಜಪಾನ್ ಪೂರ್ವ ಏಷ್ಯಾದಲ್ಲಿ ಅನುಸರಿಸುತ್ತಿದ್ದ ವಿಸ್ತರಣಾ ನೀತಿಯಿಂದಾಗಿ ಅಮೆರಿಕದ ಆಸಕ್ತಿ ಕೆರಳಿತು. ಜಪಾನ್ 1937ರಲ್ಲಿ ಚೀನಾದ ಮೇಲೆ ಪೂರ್ಣ ಪ್ರಕರಣ ಆಕ್ರಮಣ ನಡೆಸಿದ ಮೇಲೆ ಅಮೆರಿಕದಲ್ಲಿ ಜಪಾನ್ ವಿರೋಧಿ ಮನೋಭಾವ ಗಟ್ಟಿಯಾಗತೊಡಗಿತು. ಅಸ್ತವ್ಯಸ್ತ ಸ್ಥಿತಿಯಲ್ಲಿದ್ದಂತಹ ಚೀನಾ ಮೇಲೆ ಉದ್ದೇಶಪೂರ್ವಕವಾಗಿ ಆಕ್ರಮಣ ನಡೆಸಿದ ದೇಶವೆಂದು ಜಪಾನ್ನನ್ನು ಅಮೆರಿಕ ಕರೆಯಿತು. ಜಪಾನ್, ರೋಮ್, ಬರ್ಲಿನ್ ಮೈತ್ರಿಕೂಟ ಸೇರಿದ ಅದು ಪೂರ್ವ ಏಷ್ಯಾದಲ್ಲಿ ನಡೆಯುತ್ತಿದ್ದ ಕಾರ್ಯಾಚರಣೆಯಿಂದಾಗಿ ಅಮೆರಿಕ ಪೂರ್ಣವಾಗಿ ಎಚ್ಚೆತ್ತುಕೊಂಡಿತು.
ನಂತರ ತಕ್ಷಣದ ಕಾರಣಗಳು. ಆಗ್ನೇಯ ಏಷ್ಯಾದಲ್ಲಿ ಜಪಾನ್ ತನ್ನ ಸರ್ವಾಧಿಕಾರವನ್ನು ಸ್ಥಾಪಿಸಲು ಬಯಸಿತು. ಜಪಾನಿನ ಸಾಮ್ರಾಜ್ಯಶಾಹಿಯ ವಿಸ್ತರಣೆ ವಿರೋಧಿಸುವ ತೀರ್ಮಾನವನ್ನು ಅಮೆರಿಕ ತೆಗೆದುಕೊಂಡಿತು. ಸಂಧಾನಗಳ ಮೂಲಕ ಜಪಾನ್ ತನ್ನ ಉದ್ದೇಶಗಳನ್ನು ಈಡೇರಿಸಿಕೊಳ್ಳಲು ಪ್ರಯತ್ನಿಸಿತು. ಆದರೆ ಅದರಲ್ಲಿ ಅದು ಯಶಸ್ವಿಯಾಗಲಿಲ್ಲ. ಅನಿವಾರ್ಯವಾಗಿ ಜಪಾನ್ ಯುದ್ಧದ ದಾರಿ. ಜಪಾನಿನ ಪರವಾಗಿ ಅಡ್ಮಿರಲ್ ಕಿಶಿಸಬುರೋ ಗೊಮುರಾ ಕುರುಸು ಸಂಧಾನದ ಮಾತುಕತೆ ನಡೆಸಿದರು. ಈ ರೀತಿಯ ಹೆಸರುಗಳು ನಮಗೆ ಪರೀಕ್ಷೆ ಸಮಯದಲ್ಲಿ ನೆನಪಲ್ಲಿ ಕೂಡ ಉಳಿಯುವುದಿಲ್ಲ. ನಾವು ಆ ರೀತಿಯಾಗಿ ಬರಿಬೇಕು ಅಂತ ಇಲ್ಲ. ನಾವೇನು ಮಾಡಬೇಕು ಆಗ? ಜಪಾನಿನ ಪರವಾಗಿದ್ದಂಥ ಅಡ್ಮಿರಲ್ ಅವರೆಲ್ಲ ಕೂಡ ಮಾತುಕತೆ, ಅನೇಕ ಜನರು ಅದರಲ್ಲಿ ಮಾತುಕತೆಯನ್ನು ನಡೆಸಿದ್ರು ಅಂತ ಬರ್ತಾ ಹೋದ್ರಾಯಿತು. ಇಲ್ಲಿಂದರೆ ನಿಮಗೆ ಕೆಲವೊಂದು ಹೆಸರುಗಳು ನೆನಪಲ್ಲಿ ಇಟ್ಕೊಳ್ಬೋದು ಅಂತಾದರೆ ನೀವು ಆ ಹೆಸರುಗಳನ್ನು ಕಲ್ತುಕೊಳ್ಬೋದು ಸ್ನೇಹಿತರೆ. ಇಲ್ಲ ಅಂತಾದರೆ ನನಗೆಲ್ಲ ಆ ಒಂದು ಹೆಸರುಗಳು ಯಾವತ್ತೂ ನೆನಪಿಗೆ ಬರ್ತಾನೆ ಇರಲಿಲ್ಲ. ನಾನು ಆ ಹೆಸರುಗಳನ್ನೆಲ್ಲ ಬರಿತಾನೂ ಇರಲಿಲ್ಲ. ನಾನು ಅದರಲ್ಲಿರುವಂತಹ ವಿಚಾರವನ್ನಷ್ಟೇ ಬರಿತಾ ಇದ್ದೆ. ಇಲ್ಲಿ ಎರಡನೇ ಮಹಾಯುದ್ಧ ಮತ್ತು ಜಪಾನ್ ಅಂತ ಕೇಳಿದ್ದಾರೆ. ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳಿದೆ ಅಷ್ಟೇ, ನೋಡ್ಕೊಳ್ಳಿ. ಅದಾದ ನಂತರ ಮಿತ್ರಕೂಟದ ಆಡಳಿತ 10 ಅಂಕಕ್ಕೆ ಕೇಳಿದ್ದಾರೆ. ಮಿತ್ರಕೂಟದ ಆಡಳಿತ ಅಥವಾ ಮಿತ್ರ ಪಕ್ಷ ಆಳ್ವಿಕೆ, ಅದು ಜಪಾನ್ ಸಾಮ್ರಾಜ್ಯದ ಪತನ ಮತ್ತು ನಿಶಸ್ತೀಕರಣ, ಪ್ರಜಾಪ್ರಭುತ್ವದ ಸ್ಥಾಪನೆ, ಸಾಮಾಜಿಕ ಪುನರ್ರಚನೆ ಮತ್ತು ಶೈಕ್ಷಣಿಕ ಸುಧಾರಣೆಗಳು, ಆರ್ಥಿಕ ಸುಧಾರಣೆಗಳು. ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಬಾಯ್ಪಾಠ ಮಾಡ್ಕೊಳ್ಳಿ. ಪಾಯಿಂಟ್ಸ್ಗಳನ್ನಷ್ಟೇ ನೀವು ಕಲ್ತುಕೊಳ್ಳಿ ಆರಂಭದಲ್ಲಿ. ಸಮಯ ಇದ್ದರೆ ಅದರೊಳಗಿರುವಂಥ ವಿಚಾರ ಏನು ಎನ್ನುವಂಥದ್ದನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ನಾವು ಸಮಯಾವಕಾಶ ಇದ್ದಾಗ ಅದನ್ನು ಸಂಪೂರ್ಣ ವಿವರಣೆಯನ್ನು ಮಾಡ್ತೇನೆ. ಇವತ್ತು ನಮಗೆ ಅಷ್ಟು ಎಲ್ಲವನ್ನು ಮಾಡಲಿಕ್ಕೆ ಸಮಯ ಸಾಕಾಗುವುದಿಲ್ಲ. ಅದರಿಂದ ನಾವು ಪಾಯಿಂಟ್ಸ್ಗಳನ್ನಷ್ಟೇ ನೋಡ್ತಾ ಹೋಗುವ. ಮಿತ್ರಕೂಟದ ಆಡಳಿತ ಅಥವಾ ಮಿತ್ರ ಪಕ್ಷದ ಆಳ್ವಿಕೆ ಅಂತ ಬರೆದು ಪಾಯಿಂಟ್ಸನ್ನು ಹಾಕ್ತಾ ಹೋಗಿ. ಜಪಾನ್ ಸಾಮ್ರಾಜ್ಯದ ಪತನ ಮತ್ತು ನಿಶಸ್ತೀಕರಣ, ಪ್ರಜಾಪ್ರಭುತ್ವದ ಸ್ಥಾಪನೆ, ಸಾಮಾಜಿಕ ಪುನರ್ರಚನೆ ಮತ್ತು ಶೈಕ್ಷಣಿಕ ಸುಧಾರಣೆಗಳು, ಆರ್ಥಿಕ ಸುಧಾರಣೆಗಳು, ಅವಿಷ್ಟನ್ನು ನಾವು ಆ ಒಂದು ಪಾಯಿಂಟ್ಸಲ್ಲಿ ತಗೊಳ್ಳಿ. ಇನ್ನು ಬರುವಂಥದ್ದು ಇಂಡೋನೇಷ್ಯಾದಲ್ಲಿ ರಾಷ್ಟ್ರೀಯತೆ, ಆಮೇಲೆ ಸುಕರ್ನೋ, ಡಾಕ್ಟರ್ ಸುಕರ್ನೋ ಅವರ ಬಗ್ಗೆ ಬರಲಿಕ್ಕೆ ಹೇಳ್ತಾರೆ. ಕೆಲವೊಂದು ಪಾಯಿಂಟ್ಸ್ಗಳೆಲ್ಲ ಇದೆ ಅದರಲ್ಲಿ, ಆದರೆ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಡಲಿಲ್ಲ. ಅದನ್ನು ನಾವು ಯಾವ ರೀತಿ ಬರಿಬೇಕು ಅಂತ ನಾನು ಹೇಳ್ತಾ ಹೋಗ್ತೇನೆ. ಇಂಡೋನೇಷ್ಯಾದಲ್ಲಿ ರಾಷ್ಟ್ರೀಯತೆ ಎನ್ನುವ ಬಗ್ಗೆ ಬಂದಾಗ, ಇಂಡೋನೇಷ್ಯಾದಲ್ಲಿ ಆಧುನೀಕರಣ, ಆರ್ಥಿಕ ಅಭಿವೃದ್ಧಿ, ರಾಜಕೀಯ ಏಕೀಕರಣಗಳಾಗಿದ್ದರೂ ಸಹ ಡಚ್ ಆಡಳಿತ ಸಮಯದಲ್ಲಿ ಎರಡು ಪ್ರತ್ಯೇಕ ಸಮಾಜಗಳಿದ್ದವು. ಎಲ್ಲಿ? ಇಂಡೋನೇಷ್ಯಾದಲ್ಲಿ ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಆಗಿರ್ತದೆ. ಆದರೆ ಡಚ್ ಆಡಳಿತ ಸಮಯದಲ್ಲಿ ಏನಾಯಿತು? ಎರಡು ಪ್ರತ್ಯೇಕ ಸಮಾಜಗಳಿದ್ದವು ಇಂಡೋನೇಷ್ಯಾದಲ್ಲಿ. ಅದು ಡಚ್ ವಸಾಹತುಶಾಹಿ ಆಡಳಿತಗಾರರು ಹಾಗೂ ಬಹುಸಂಖ್ಯಾತ ಸಾಮಾನ್ಯ ಇಂಡೋನೇಷ್ಯಾದ ಜನರು. ಅಲ್ಲಿ ಎರಡು ಭಾಗವಾಯಿತು. ಇಂಡೋನೇಷ್ಯಾವು ಎಲ್ಲ ರೀತಿಯ ಅಭಿವೃದ್ಧಿ ಆಯಿತು, ಆದರೆ ಡಚ್ ಆಡಳಿತ ಸಮಯದಲ್ಲಿ ಎರಡು ಭಾಗವಾಗಿ ವಿಂಗಡಣೆ ಆಗ್ತದೆ. ಒಂದು ಭಾಗ ಸಂಪೂರ್ಣ ಡಚ್ ವಸಾಹತುಶಾಹಿ ಆಡಳಿತಗಾರರದ್ದು, ಮತ್ತೊಂದು ಭಾಗ ಬಹುಸಂಖ್ಯಾತ ಸಾಮಾನ್ಯ ಇಂಡೋನೇಷ್ಯಾದ ಜನರು. ಈ ರೀತಿಯಾಗಿ ಎರಡು ಭಾಗ ಆಯ್ತಲ್ಲಿ. 20ನೇ ಶತಮಾನದ ಆರಂಭದಲ್ಲಿ ಇಂಡೋನೇಷ್ಯಾದಲ್ಲಿ ಮೂರು ವರ್ಗದ ಪೌರರಿದ್ದರು. 20ನೇ ಶತಮಾನದಲ್ಲಿ ಆರಂಭದಲ್ಲಿ ಏನಾಯಿತು? ಅಲ್ಲಿ ಮೂರು ರೀತಿಯ ವರ್ಗದ ಪೌರರಿದ್ದರು. ಯಾರೆಲ್ಲ? ಯುರೋಪಿಯನ್ನರು, ಇಂಡೋನೇಷ್ಯನರು, ಪೂರ್ವ ಏಷ್ಯಾದ ವಿದೇಶಿ ಕೆಲಸಗಾರರು. ಈ ರೀತಿಯಾಗಿ ಮೂರು ಭಾಗ ಇತ್ತು. ಡಚ್ ವಸಾಹತುಶಾಹಿಗೆ ತಮ್ಮ ರಾಜ್ಯಗಳನ್ನು ಕಳೆದುಕೊಂಡಿದ್ದ ಸ್ಥಳೀಯ ರಾಜರುಗಳು ಹೊಸದೊಂದು ಕುಲೀನ ವರ್ಗವಾಗಿದ್ದರೂ ಕೂಡ ಮತ್ತು ಡಚ್ ಆಡಳಿತಗಾರರಿಗೆ ಸಹಕರಿಸಿದರು. ಮತ್ತೊಂದು ಹೊಸ ವರ್ಗ ಕೂಡ ಇತ್ತು, ಅದು ಕುಲೀನ ವರ್ಗ ಆಗಿತ್ತು. ಆದರೆ ಅವರು ಏನು ಮಾಡಿದರು? ಡಚ್ ಆಡಳಿತಕ್ಕೆ ಸಹಾಯವನ್ನು ಕೂಡ ಮಾಡ್ತಾರೆ. ಅದಾದ ನಂತರ ರಾಜಕೀಯ ಸಂಘಟನೆಗಳು ಹುಟ್ಟು ಹಾಕಿದರು. ಬುದಿ ಯುಟೋಮಾ ಎಂಬ ಸಂಘಟನೆಯನ್ನು ಸ್ಥಾಪಿಸಿದರು. ಉದ್ದೇಶ ಶಿಕ್ಷಣ ಮತ್ತು ಸಂಸ್ಕೃತಿಗಳನ್ನು ಜನಸಾಮಾನ್ಯರ ನಡುವೆ ಹರಡಲಾಯಿತು. ಮೇಲ್ವರ್ಗದ ಕುಲೀನರ ಪಕ್ಷವಾಗಿ ಉಳಿಯಿತು. ಮೇಲ್ವರ್ಗವು ಕುಲೀನರ ಪಕ್ಷವಾಗಿ ಉಳಿಯಿತು. ಆಮೇಲೆ ಏನೆಲ್ಲ ಆಯಿತು? ಕಮ್ಯುನಿಸ್ಟರು, ಕಾರ್ಮಿಕರು ಮತ್ತು ರೈತಾಪಿ ವರ್ಗಗಳನ್ನು ಆಕರ್ಷಿಸಿದರು. ಆದರೆ ಡಚ್ ಆಡಳಿತಗಾರರು ರಾಷ್ಟ್ರೀಯ ಚಳುವಳಿಯ ವಿರುದ್ಧ ಕ್ರಮವನ್ನು ಕೈಗೊಂಡರು. ಕಮ್ಯುನಿಸ್ಟ್ ಬಂಡಾಯವನ್ನು ಕ್ರೂರವಾಗಿ ಹತ್ತಿಕ್ಕಿದರು. ಸಾವಿರಾರು ರಾಷ್ಟ್ರೀಯ ಚಳುವಳಿಯ ನಾಯಕರೆಲ್ಲ ಏನಾದರೂ ಕಾರ್ಯಕರ್ತರನ್ನು ಬಂಧಿಸಿ ದೀರ್ಘಾವಧಿಯ ಜೈಲಿಗೆ ಕೂಡ ಕಳಿಸ್ತಾರೆ. ಈ ಪಟ್ಟಿಯಲ್ಲಿ ಸುಕರ್ನೋ ಮತ್ತು ಮಹಮ್ಮದ್ ಅಟ್ಟ ಅವರು ಕೂಡ ಸೇರಿದರು. ಇಂಡೋನೇಷ್ಯಾ ಜಪಾನ್ನ ವಶ ಆಯಿತು. ನಂತರ ಏನಾಯಿತು? ಈ ಇಂಡೋನೇಷ್ಯಾ ಎನ್ನುವಂಥದ್ದು ಅನೇಕ ಅಧಿಕಾರಗಳು, ಎರಡು ವರ್ಗಗಳು, ಮೂರು ವರ್ಗಗಳು ಇದ್ದರೂ ಕೂಡ ಕೊನೆಗೆ ಜಪಾನಿನ ವಶ ಆಗ್ತದೆ. ಸುಕರ್ನೋ ಅವರ ಪಾತ್ರ ಅಂತ ಕೇಳಿದ್ದಾರೆ. ಸುಕರ್ನೋ ಅವರ ಪಾತ್ರದಲ್ಲಿ ನಾವು ನೋಡಿ ಇಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿದೆ, ಅದನ್ನು ನೀವು ಪಾಯಿಂಟ್ಸ್ ರೀತಿಯಲ್ಲಿ ಬರೀರಿ, ಅಷ್ಟು ಬರೆದ್ರೆ ಸಾಕು. ಸುಕರ್ನೋ ಇಂಡೋನೇಷ್ಯಾದ ರಾಷ್ಟ್ರೀಯ ಚಳುವಳಿಯ ನಾಯಕ. ಅವರು ರಾಷ್ಟ್ರೀಯ ಚಳುವಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಸ್ವತಂತ್ರ ಇಂಡೋನೇಷ್ಯಾದ ಮೊದಲ ಅಧ್ಯಕ್ಷ ಕೂಡ ಆಗಿದ್ದರು. ಮೊದಲಿಗೆ ಆರಂಭದಲ್ಲಿ ಸುಕರ್ನೋ ಅವರ ಬಗ್ಗೆ ಬರಿಬೇಕು. ಅವರು 1901ರಲ್ಲಿ ಶಾಲಾ ಶಿಕ್ಷಕರ ಮಗನಾಗಿ ಜನಿಸಿದ ಸುಕರ್ನೋ ಪಾಶ್ಚಿಮಾತ್ಯ ಶಿಕ್ಷಣವನ್ನು ಕೂಡ ಪಡೆದರು. ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಪದವಿ ಪಡೆದ ಸುಕರ್ನೋ ಅವರು ವಾಸ್ತುಶಿಲ್ಪಿಯಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದರು. ವಿದ್ಯಾರ್ಥಿಯಾಗಿದ್ದಾಗಲೇ ಸಾರೆಕತ್ ಇಸ್ಲಾಮಿನ ಪ್ರಭಾವಕ್ಕೊಳಗಾಗಿದ್ದರು. ಜೊತೆಗೆ ಅವರು ವಿಭಿನ್ನ ರಾಜಕೀಯ ದರ್ಶನಗಳನ್ನು ಮತ್ತು ರಾಷ್ಟ್ರೀಯವಾದಿ ಹೋರಾಟಗಳನ್ನು ಕೂಡ ಅಭ್ಯಾಸ ಮಾಡಿದರು.
ಸುಕರ್ನೋ ಅವರು ರಾಷ್ಟ್ರೀಯ ಪಕ್ಷ ಸುಶಿಕ್ಷಿತ ಯುವ ವರ್ಗಗಳಲ್ಲಿ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿದರು. ಸುಕರ್ನೋ ಭಾಷಣಗಳು, ರಾಜಕೀಯ ಚಟುವಟಿಕೆಗಳು ಡಚ್ ಆಡಳಿತಗಾರರ ಗಮನವನ್ನು ಸೆಳೆದವು. ಹಾಗಾಗಿ ಅವರನ್ನು ಜೈಲಿಗೆ ಕೂಡ ಕಳಿಸಿದರು. ಹೊರಬಂದ ನಂತರ ಏನು ಮಾಡಿದರು? ಸುಕರ್ನೋ ಅವರು ಮತ್ತೆ ಕ್ರಿಯಾಶೀಲರಾಗಿ ಇಂಡೋನೇಷ್ಯಾ ಸ್ವಾತಂತ್ರ್ಯ ಪಡೆಯಲು ಹೋರಾಟವನ್ನು ಮಾಡ್ತಾರೆ, ಬರವಣಿಗೆಗಳನ್ನು ಪ್ರಕಟಣೆಯನ್ನು ಮಾಡ್ತಾರೆ. ಅವರು ತುಂಬಾ ನಂಬಿದ್ದು ಪಂಚಶೀಲ ತತ್ವಗಳು. ಸುಕರ್ನವರ ನೀವು ಬರಿತಾ ಬರಿತಾ ವಿವರಣೆಯನ್ನು, ಅವರು ಯಾರು, ಅವರು ಎಲ್ಲಿ ಕಲಿತರು, ಅಥವಾ ಅವರು ಯಾವ ರೀತಿ ಜೈಲಿಗೆ ಹೋದರು, ಯಾಕೆ ಅವರನ್ನು ಜೈಲಿಗೆ ಹಾಕಿದರು, ಎಲ್ಲ ವಿಚಾರವನ್ನು ಬರೆದ ನಂತರ ಸುಕರ್ನವರ ಪಂಚಶೀಲ ತತ್ವಗಳು ಅಂತ ಬರೆಯಿರಿ. ಅದರಲ್ಲಿ ಪಾಯಿಂಟ್ಸನ್ನುಗಳು ಹಾಕಿ. ಸುಕರ್ನೋವರ ಪಂಚಶೀಲ ತತ್ವಗಳು: ರಾಷ್ಟ್ರೀಯತೆ, ಅಂತಾರಾಷ್ಟ್ರೀಯತೆ, ಪ್ರಜಾಪ್ರಭುತ್ವ, ಸಾಮಾಜಿಕ ನ್ಯಾಯ, ದೇವರಲ್ಲಿ ನಂಬಿಕೆ. ಸುಕರ್ನೋ ಅವರು ರಾಷ್ಟ್ರೀಯತೆಗೋಸ್ಕರ ಹೋರಾಡಿದರು, ಅಂತಾರಾಷ್ಟ್ರೀಯತೆಯಲ್ಲಿ ಹೋರಾಡಿದರು, ಪ್ರಜಾಪ್ರಭುತ್ವ ಸಾಧನೆಗಾಗಿ ಹೋರಾಟ ಮಾಡ್ತಾರೆ, ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾರೆ. ಹಾಗೆಯೇ ಅವರು ದೇವರಲ್ಲಿ ಅತಿಯಾದ ನಂಬಿಕೆಯನ್ನು ಕೂಡ ಇಟ್ಟುಕೊಂಡಿದ್ದರು. ಇದು ಅವರ ಪಂಚಶೀಲ ತತ್ವಗಳಾಗಿದ್ದು, ಸುಕರ್ನೋ ಅವರ ಪಂಚಶೀಲ ತತ್ವಗಳನ್ನು ಪಾಯಿಂಟ್ಸ್ ಆಗಿ ಹಾಕೋದ್ರಿಂದ ನಿಮಗೆ 10 ಅಂಕಕ್ಕೆ ಬಂದಾಗ 3-4 ಪುಟದಷ್ಟು ಬರೀಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಇವಿಷ್ಟು ಇದರಲ್ಲಿ ಮಾಡಿದರೆ ಸಾಕು. ಇಂಡೋ ಚೀನಾದಲ್ಲಿ ರಾಷ್ಟ್ರೀಯತೆ, ವಿಯೆಟ್ನಾಂನಲ್ಲಿ ಹೋ ಚಿಮಿನ್ನವರ ಪಾತ್ರ ಕೂಡ ಈ ಒಂದು ಬ್ಲಾಕ್ನಲ್ಲಿ ಬರುವಂಥದ್ದು ಸ್ನೇಹಿತರೆ. ಇಂಡೋ ಚೀನಾದಲ್ಲಿ ರಾಷ್ಟ್ರೀಯತೆ ಎನ್ನುವಂಥದ್ದು 20ನೆಯ ಶತಮಾನದ ಪ್ರಾರಂಭದ ವೇಳೆಗೆ ಫ್ರೆಂಚ್ ವಸಾಹತುಶಾಹಿ ವಿಯೆಟ್ನಾಂನನ್ನು ಪರಿವರ್ತನೆ ಮಾಡಿರುವಂಥದ್ದು. ಪಾಶ್ಚಿಮಾತ್ಯ ಆಡಳಿತ ಹಾಗೂ ನ್ಯಾಯಾಂಗ ವ್ಯವಸ್ಥೆಗಳನ್ನು ಪ್ರಾರಂಭ ಆದಂಥದ್ದು. ಪಾಶ್ಚಿಮಾತ್ಯ ಶಿಕ್ಷಣ ಪಡೆದ ಕ್ಯಾಥೋಲಿಕ್ ವಿಯೆಟ್ನಾಮಿನವರಿಗೆ ಮಾತ್ರ ಸರ್ಕಾರಿ ಕೆಲಸಗಳನ್ನು ನೀಡಲಾಯಿತು. ನೋಡಿ, ಅಲ್ಲಿ ಶಿಕ್ಷಣವನ್ನು ಪಡೆದವರಿಗೆ ಮಾತ್ರ ಸರ್ಕಾರಿ ಕೆಲಸವನ್ನು ಕೊಡ್ತೇವೆ ಅಂತ ಹೇಳಿದರು. ಫ್ರೆಂಚರು ವಿಯೆಟ್ನಾಮಿನಲ್ಲಿ ವಾಣಿಜ್ಯ ಕೃಷಿಯನ್ನು ಪರಿಚಯಿಸಿ ರೈತರ ಮೇಲೆ ಹೊಗೆಸೊಪ್ಪು, ಟೀ, ಕಾಫಿ, ನೀಲಿ, ರಬ್ಬರ್ ಬೆಳೆಯುವಂತೆ ಒತ್ತಡವನ್ನು ಕೂಡ ಹಾಕ್ತಾರೆ. ಪಾಶ್ಚಿಮಾತ್ಯ ರಾಜಕೀಯ ಚಿಂತನೆಗಳ ಪ್ರಭಾವ ಕೂಡ ವಿಯೆಟ್ನಾಮಿನವರ ಮೇಲಾಯಿತು. ವಿಯೆಟ್ನಾಂನವರು ಸಹ ಫ್ರೆಂಚರ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ವಿಯೆಟ್ನಾಮಿನ ಸೈನಿಕರು, ಇತರ ರಾಜಕೀಯ ಕಾರ್ಯಕರ್ತರು ಹಲವಾರು ಹೋರಾಟಗಳನ್ನು ಪ್ರಾರಂಭ ಮಾಡ್ತಾರೆ. ರಾಷ್ಟ್ರೀಯವಾದಿ ಪಕ್ಷದಿಂದ ಪ್ರೇರಿತರಾದ ವಿಯೆಟ್ನಾಂನ ಸೈನಿಕರು ಫ್ರೆಂಚ್ ಅಧಿಕಾರಿಗಳ ಮೇಲೆ ಬಂಡೆದ್ದರು. ಆದರೆ ಅವರ ಬಂಡಾಯವನ್ನು ಹತ್ತಿಕ್ಕಲಾಯಿತು ಮತ್ತು ರಾಷ್ಟ್ರೀಯವಾದಿ ಪಕ್ಷವನ್ನು ನಿಷೇಧಿಸಲಾಯಿತು. ಅನಂತರದಲ್ಲಿ ವಿಯೆಟ್ನಾಂ ಕಮ್ಯುನಿಸ್ಟ್ ಪಕ್ಷ ಫ್ರೆಂಚ್ ಆಳ್ವಿಕೆಗೆ ಅತ್ಯಂತ ಶಕ್ತಿಶಾಲಿ ವಿರೋಧ ಪಕ್ಷವಾಗಿ ಹೊರಹೊಮ್ಮುತ್ತದೆ. ಮತ್ತು ವಿಯೆಟ್ನಾಂನಲ್ಲಿ ಹೋ ಚಿಮ್ನವರ ಪಾತ್ರ.
ಇನ್ನು ವಿಯೆಟ್ನಾಂನಲ್ಲಿ ಹೋಚಿಮ್ನವರ ಪಾತ್ರ ಏನು? ಅದು ಕಮ್ಯುನಿಸ್ಟ್ ಕ್ರಾಂತಿಕಾರರು ಅವರು ಹಾಗೂ ಆಧುನಿಕ ವಿಯೆಟ್ನಾಂನ ಪಿತಾಮಹರು ಕೂಡ ಆಗಿದ್ದರು. ಅವರು ಯಾವ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿ, ಅವರ ಹುಟ್ಟು ಹೆಸರು ಎನ್ ಗುಯಿನ್ ಸಿನ್ಕಾನ್ ಅಂತ ಎಲ್ಲ ಇದೆ. ಅದನ್ನೆಲ್ಲ ನಾವು ಬರಿಬೇಕು. ಹಾಗೆ ಹೋರಾಟದಲ್ಲಿದ್ದರು, ಸಂಘಟನೆಯನ್ನು ಕೂಡ ಮಾಡ್ತಾರೆ, ಕಮ್ಯುನಿಸ್ಟ್ ಪಕ್ಷವನ್ನು ಕೂಡ ಸ್ಥಾಪನೆಯನ್ನು ಮಾಡ್ತಾರೆ, ಜಪಾನಿನ ಆಕ್ರಮಣಗಾರರ ಕೆಲಸ ಮಾಡುವಂಥದ್ದು. ಅದನ್ನೆಲ್ಲ ನೀವು ಸ್ವಲ್ಪ ಓದ್ಕೊಂಡ್ರೆ ತುಂಬಾ ಸುಲಭವಾಗಿ ಬರಿತಾ ಹೋಗ್ಬೋದು. ಒಟ್ಟಿನಲ್ಲಿ ಅವರು ಹೋರಾಟಗಾರರು, ಆಕ್ರಮಣ ಎಲ್ಲದಕ್ಕೂ ಕೂಡ ಕಮ್ಯುನಿಸ್ಟ್ನ ಕ್ರಾಂತಿಕಾರರಾಗಿ ಕೆಲಸವನ್ನು ಮಾಡಿದಂಥವರು. ಇವು ಇಷ್ಟು ನಮ್ಮ ಬ್ಲಾಕ್ 3ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ 4ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.